ದೇವ, ಸರ್ವ ಜೀವಿಗಳ ಆತ್ಮನಾದ ಸರ್ವೇಶ್ವರ, ಈ ನಿನ್ನ ಮಗಳು ನಿನ್ನಲ್ಲಿ ಕರ ಮುಗಿದು ಕರುಣೆಯಿಂದ ಬೇಡಿಕೊಳ್ಳುವುದೇನೆಂದರೆ, ಈ ನಮ್ಮ ಬಡತನವನ್ನು ಹೋಗಲಾಡಿಸಿ ನಾವು ಕೂಡ ಸ್ಥಿತಿವಂತರಾಗಿ ಬಾಳುವಂತೆ ಮಾಡು ತಂದೆ. ಸಾಕಷ್ಟು ಶಾಲೆ ಕಲಿತು ಕುಳಿತಿರುವ ನನ್ನ ಚಂದ್ರು ಮಾವನಿಗೆ ಯಾವುದಾದರೂ ಒಂದು ನೌಕರಿ ಸಿಗುವಂತೆ ಮಾಡು ತಂದೆ. ಇದೇ ನಿನ್ನ ಭಕ್ತಳ ಬೇಡಿಕೆ.
ಏನು ಗಂಗಾ, ಒಬ್ಬಳೆ ನಿಂತುಕೊಂಡು ಮಾತನಾಡುತ್ತಿರುವೆಯಲ್ಲ, ಯಾರಾದರೂ ಇರುವರು ಅಥವಾ?
ಯಾರಿರ್ಬೇಕು ಶ್ರೀಮಂತರೇ? ಇಂಥ ಪವಿತ್ರವಾದ ಸ್ಥಳದಲ್ಲಿ ನೆಲೆಯರು ನಿಂತಿರುವ ಆ ನನ್ನ ಪರಮಾತ್ಮನ ಜೊತೆ ಮಾತನಾಡ್ತಾ ಇದ್ದೀನಿ.
ನಿನ್ನ ದೇವರೇ ಬೆಟ್ಟದಲ್ಲಿ ಬಿದ್ದಿರುವ ಒಂದು ಕಲ್ಲನ್ನು ತಂದು ಒಬ್ಬ ಕಲೆಗಾರ ಕೆತ್ತಿಟ್ಟ ಈ ಕಲ್ಲು ಮೂರ್ತಿ ನಿನ್ನ ಜೊತೆ ಮಾತನಾಡುತ್ತದೆ ಹುಚ್ಚಿ.
ಶ್ರೀಮಂತರೇ, ಕಗ್ಗಲ್ಲಿನಿಂದ ಕೆತ್ತಿಟ್ಟ ಮೂರ್ತಿ ಎಂದು ನನ್ನ ದೇವರಿಗೆ ನಿಂದಿಸಿ ಮಾತನಾಡಬೇಡಿ ಶ್ರೀಮಂತರೇ.
ನಿಂದಿಸಿ ಮಾತನಾಡುವ ಮಂದ ಬುದ್ಧಿಯ ಮಾನವ ನಾನಲ್ಲ ಗಂಗಾ. ನೀನು ಒಬ್ಬ ಕಲಾವಿದ ಸೃಷ್ಟಿಸಿದ ಈ ಶಿಲ್ಪಕ್ಕೆ ದೇವರೆಂದು ತಿಳಿದಿರುವ ಹುಚ್ಚು ಹುಡುಗಿ ನೀನು. ಪಾಪ, ಅನುಭವವಿಲ್ಲದ ವಯಸ್ಸು, ಸ್ಥಿರವಿಲ್ಲದ ಮನಸ್ಸು.
ಅದೇನೇ ಇರಲಿ, ನನ್ನ ಪಾಡಿಗೆ ನಾನಂದುಕೊಂಡಿದ್ದೇನೆ. ಅದೆಲ್ಲ ನಿಮಗೇಕೆ ಬೇಕು? ಸುಮ್ಮನೆ ಮೊದಲು ದಾರಿ ಬಿಡಿ.
ಅವಸರವೇಕೆ ಗಂಗಾ? ಏಕೆ ಬಹು ದಿನಗಳಿಂದ ಕಾಡುತ್ತಿರುವ ಕನಸು ನನಸಾಗುವ ದಿನವಿದು. ದಿನನಿತ್ಯ ನನ್ನ ಹೃದಯವನ್ನು ಬೆನ್ನತ್ತಿ ಕೊರೆಯುತ್ತಿರುವ ಚಿಂತೆಯನ್ನು ಚೆಂಡಾಡಿ ಗಂಗಾ ಸಂತೋಷವೆಂಬ ಸೆಸಿನಿಟ್ಟು ಹೊಸ ಚಿಗುರು ಚಿಗುರಿಸುವ ಸಂತೋಷದ ಸಂಭ್ರಮದ ಸಮಯವನ್ನೇಕೆ ಕಳೆದುಕೊಳ್ಳುವೆ ಗಂಗಾ?
ಶ್ರೀಮಂತರೇ, ಏನಿದೋ ನೀವು ಆಡುತ್ತಿರುವ ಏ ನಿಮ್ಮ ಮಾತು? ಸ್ವಲ್ಪ ಎಚ್ಚರದಿಂದ ಮಾತನಾಡಿ.
ಎಚ್ಚರಿಕೆ ಎಚ್ಚರಿಕೆ ಎಂಬುದು ಬೆಚ್ಚಿನಂತಿದೆ ಈ ನರವ್ಯಾಘ್ರ ಹಣದ ದರ್ಪಕ್ಕೆ. ಅಂದಾಗ ನಿನ್ನ ಕೆಚ್ಚದಿಯನ್ನು ಮೆಟ್ಟಿ ನನ್ನ ಕಾಮದ ದಾವಾಗ್ನೆ ಕೂಗಿ ಕೂಗಿ ಹೇಳುತ್ತದೆ, ನರಹಂತಕ ಕೊಟ್ಟು ಬಿಡು ಈ ಗಂಗೆಗೆ ನನ್ನ ಹೃದಯ ಬಿಚ್ಚಿ ಎಂದು. ಅದಕ್ಕೋಸ್ಕರ ಅದಕ್ಕೋಸ್ಕರ ಬಾ ಗಂಗಾ ಬಾ, ಈ ನನ್ನ ಹಲ್ಲಂಚಿನಿಂದ ನಿನ್ನ ಕೆನ್ನೆ ಕಚ್ಚುವೆ, ಈಡೇರಿಸು ಬಾ.
ನಾಚಿಕೆ ಇಲ್ಲದ ಶ್ರೀಮಂತ, ಬಡವರ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡಿದರೆ ಹುಚ್ಚು ನಾಯಿಗೆ ಹೊಡೆದ ಹಾಗೆ ಹೊಡೆದು ನಿನ್ನ ಜೀವ ತೆಗೆಯುತ್ತಾರೆ.
ಹೊತ್ತು ನಾಯಿಗೆ ಹೊಡೆದಂತೆ ಹೊಡೆಯುವುದು ಅದು ಈ ಶ್ರೀಮಂತ ಹುಲಿ ನರವ್ಯಾಘ್ರನನ್ನು. ಏ ಪಟ್ಟ ಧೈರ್ಯದ ಬಾಮಿನಿ, ಈ ನರಹಂತಕನ ಮೇಲೆ ಕೈ ಎತ್ತುವನಲ್ಲ. ಬರೀ ಎದುರು ನಿಂತು ನೋಡುವ ಧೈರ್ಯ ಯಾವನಿಗಿದೆ ಈ ಊರಿನಲ್ಲಿ?
ಯಾಕಿಲ್ಲ ಶ್ರೀಮಂತ, ಈ ವಿಷಯವೇನಾದ್ರೂ ನನ್ನ ಮಾವಂದಿರು ಹಾಗೂ ನನ್ನ ಅಣ್ಣನಿಗೆ ಗೊತ್ತಾಗಿದ್ದೆ ಆದ್ರೆ ದ್ಯಾಮವನ ಹರಕೆ ಕೋಣ ಕಡಿದ ಹಾಗೆ ನಿನ್ನನ್ನು ಓಡಾಡಿಸಿ ಕಡಿಯುತ್ತಾರೆ.
ಲೇ ಗಂಗಿ, ಈ ಶ್ರೀಮಂತನ ಸಾಲದ ಬಲೆಯಲ್ಲಿ ಸಿಕ್ಕು ಒದ್ದಾಡುತ್ತಿರುವ ನಿನ್ನ ಮಾವಂದಿರ ಸೂರ್ತನವನ್ನು ಹೇಳಿ ನನ್ನನ್ನು ಹೆದರಿಸಬೇಡ ಗಂಗಿ. ಹಠ ಮಾಡದೆ ಹಾತೊರೆದು ಹಾರಿ ಬಂದು ಈ ನರಹಂತಕನ ಹೃದಯವನ್ನು ಹೊಕ್ಕು ನಕ್ಕು ನಲಿದಾಡುವ ಹಕ್ಕಿ ಲೇ ಬಾಲ್, ಯಾರು ನೀನು?
Wonderful, very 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 ವಂಡರ್ಫುಲ್. ನಾಚಬೇಕು ನಾಚಬೇಕು ಸರ್ವ ಕನ್ನಡಿಗರು ನೀ ಮಾಡಿದ ಸಾಹಸಕ್ಕೆ.
ಲೇ, ಯಾರು ನೀನು? ಮರ್ಯಾದೆಯಿಂದ ಹೇಳು ಮಗನೇ.
ಅನ್ಯಾಯದಿಂದ ಅತ್ಯಾಚಾರ ಮಾಡುವ ನಿಮ್ಮಂತ ಹಲಕ ಮುಂಡೆ ಮಕ್ಕಳಿಗೆ ಕೆರದಿಂದ ಹೊಡೆದು ಬುದ್ಧಿ ಒದ್ದು ಬುದ್ಧಿ ಕಲಿಸಲು ಭೂಗರ್ಭದಿಂದ ಸಿಡಿದೆದ್ದು ಉದ್ಭವಿಸಿ ಹುಟ್ಟಿ ಬಂದಿದ್ದಾನೆ ಇವನು ಪುಂಡ ಪುರುಷರ ಗಂಡ.
ಪುಂಡ ಪುರುಷನೋ ಅಥವಾ ಶಿಖಂಡಿ ಪುರುಷನೋ ನನಗೆ ಗೊತ್ತಿಲ್ಲ. ನೋಡು, ನನ್ನ ಕೆಲಸಕ್ಕೆ ಅಡ್ಡಿಯಾಗಬೇಡ ಮಗನೇ. ಅಡ್ಡಿ ಮಾಡಿದ್ದೆ ಆದರೆ
ತಪ್ಪು ಮಾಡುವುದು ಕಂಡು ಬೇಡ ಎಂದು ತಿದ್ದಿ ಹೇಳಿದ್ರಿ. ನನಗೆ ಮಗನೇ, ನನಗೆ ಬುದ್ಧಿ ಕಲಿಸಲು ಬರ್ತೀಯಾ ಅಂದರೆ ನಿನ್ನ ಆಯಸ್ಸವೇ ಮುಗಿದು ಬಂದಂತೆ ಕಾಣಿಸ್ತು. ನಿನ್ನನ್ನು ಮುಗಿಸುವುದೇ ಒಳ್ಳೆಯದು.
ಸೂರ್ಯ, ಈ ನರಹಂತಕನ ಆಯುಷ್ಯದ ವಿಷಯವನ್ನೆತ್ತಿ ಮಾತನಾಡುವ ನೀನು ನನ್ನನ್ನು ಯಾರೆಂದು ತಿಳಿದಿರುವೆ? ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ನರಹಂತಕ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ನರಹಂತಕ. ಎಲ್ಲ ಬ್ರಹ್ಮಾಂಡ ತಂಡೋಪ ತಂಡಗಳನ್ನೇ ಚೆಂಡಾಡಬಲ್ಲ ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ನರಹಂತಕ. ನಾನು ಪ್ರಚಂಡ ನರಹಂತಕ.
ಧರ್ಮಕ್ಕಾಗಿ ಶ್ರೀಕೃಷ್ಣ, ಕರ್ಮಕ್ಕಾಗಿ ಕಂಸ, ಕುತಂತ್ರಿಗಾಗಿ ಶಕುನಿ. ಆದರೆ ಅನ್ಯಾಯದ ವಿರುದ್ಧ ಈ ಸೂರ್ಯ ಲೇ
ಯಾ ತೋಳ್ ತುಂಬಾ ತಾಕತ್ತಿದ್ರು ತಕ್ರಾರು ಮಾಡಲ್ಲ ಮಗನೇ. ಎದೆ ತುಂಬಾ ನಿಯತ್ತಿದ್ರು ಗುಲಾಮ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗುಮ್ಮಕ್ ಬಂದ್ರೆ ಗುದ್ದ ಏಟಿಗೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. I am a notorious. ನಾನು ನೋಡ್ತೀನೋ ಬಿಡುವುದಿಲ್ಲ ದಡ್ಡ. ಏನು ಮಾಡುವಿಯೋ?
ವ್ಯಾಘ್ರ, ನಿನ್ನ ಕೈಯೂ ತೀಯಲ್ಲ, ನಿನ್ನ ಕಾಲೂ ತೀಯಲ್ಲ, ಏ ನಿನ್ನ ತಲೆನೂ ತೀಯಲ್ಲ, ಏ ನಿನ್ನ ಜೀವ ಮಾತ್ರ ತೆಗಿತೀನಿ.
ಸೂರ್ಯ, ದೋಸ್ತಿ ಅಂತ ಬಂದ್ರ ಈ ದಿಲ್ಲೊಳಗ ಜಾಗ ನಾ ಕೊಡ್ತೀನಿ. ಲೇ ಮಗನೇ, ದುಶ್ಮನಿ ಬೆಳ್ಸಕ್ ಬಂದ್ರ ಉಸ್ರಾಡ ನಿನ್ನ ಉಸ್ರನ್ನ ತೆಗಿತೇನೆ.
ಲೇ ಪ್ರೀತಿಯಿಂದ ಬಂದ್ರ ಹೃದಯ ಕೊಡ್ತೀನಿ, ಬೆನ್ನಿಂದ ಸೂರ್ಯ ಹಾಕಕ್ ಬಂದ್ರ ನಿನ್ನ ಕರಳನ್ನೇ ಬಗಿತೀನಿ.
ಯಾ
ಸುಮ್ಮನೆ ಹೋಗೋ.
ಹುಚ್ಚ.
ಹೌದು ಹೌದು, ಇದೇ ಹುಚ್ಚನ ಹಚ್ಚುತ್ತಿರುವನು ನಿಮ್ಮಂತ ಲುಚ್ಚಗಳ ಹೆಣಕ್ಕೆ ಕಚ್ಚ ಬಚಾವಾಗಿ ಬಿಟ್ಟ.
ದಯವಿಟ್ಟು ನೀವು ಯಾರು?
ಏಯ್, ನಾನು ಯಾರಾದ್ರೆ ನಿನಗೆ ಸುಮ್ಮನೆ ಹೋಗಿಬಿಡು.
ಅಲ್ಲ, ನೀವು
ಏ ಸುಮ್ಮನೆ ನಾ ಅಲ್ಲನು ಈಶೆ ಅಲ್ಲನೂ ಅಲ್ಲ ಈಶೆನೂ ಅಲ್ಲ, ಸುಮ್ಮನೆ ಅಲ್ಲ ಈಶೆ ಅಂತ ಹೇಳಿ ನನ್ನ ತಲೆ ತಿನ್ನಬೇಡ. ಹೋಗ್ತೀಯಿಲ್ಲ?
ನೋಡಿ, ದಯವಿಟ್ಟು ನಾನು ಹೇಳಿದ್ದನ್ನ ತಪ್ಪಾಗಿ ತಿಳಿಯಬೇಡಿ.
ಏ ಯಾವ ನೀನು? ನೀನೇನ್ ಹೇಳ್ತೀನೋ ನನಗೆ ಚೆನ್ನಾಗಿ ಗೊತ್ತು. ನೀ ಹೇಳುವುದನ್ನು ನಾನೇ ಹೇಳ? ನೀವು ಬಂದ್ರೆ ಕಾಪಾಡಿದ್ದೀರಿ ನನ್ನ ಮಾನ ಪ್ರಾಣ ಇಷ್ಟತಿಗೆ ಅಂತ ಹತ್ತು ಕರೆದು ಬಲಾತ್ಕರಿಸಿದವನನ್ನು ಬೈದು ಬೀಳಿಸಿದವನನ್ನು ಹೊಗಳಿ ಅವನನ್ನೇ ಪ್ರೀತಿಸಿದ್ದು. ಸಿನಿಮೆ ನಾಟಕಗಳು ಸಾಕಷ್ಟು ಜನ ನೋಡಿದರಿ. ಆದರೆ ನಾನು ಹಾಗಲ್ಲ. ಹೆಣ್ಣೆಂದರೆ ನನಗೆ ಆಗೋದಿಲ್ಲ. ನಿನ್ನ ಕೃತಜ್ಞತೆಗಳು ನನಗೆ ಮಾತು ಬೇಕಾಗಿಲ್ಲ. ಸುಮ್ಮನೆ ಹೋಗ್ತಿಲ್ವ?
ಛೇ ಛೇ, ಇವನನ್ನ ನೋಡಿದ್ರೆ ದೊಡ್ಡ ರೌಡಿ ಹಾಗೆ ಕಾಣ್ತಾ ಇದ್ದಾನೆ. ಇಲ್ಲಿಂದ ಹೊರಟು ಹೋಗುವುದೇ ಒಳ್ಳೆಯದು.
<laughs> ಇವನೊಬ್ಬ ಬಂದ ಭಕ್ತರನ್ನ ಆಸೆಯನ್ನು ನೆರವೇರಿಸುವ ಇಂಥವನಿಗೆ ಏಕೆ ಬೇಕು ದೇವರ ದಿಂದರು? ಭಕ್ತಿಯಿಂದ ಬಂದು ನಮಸ್ಕರಿಸಿ, ಎಣ್ಣೆ ದೀಪ ಹಚ್ಚಿ, ಊದುಬತ್ತಿ ಹಚ್ಚಿ, ತೆಂಗಿನಕಾಯಿ ಒಡಿಸಿಕೊಳ್ಳುವ ಮೂರ್ತಿ ನೀನು. ನಿನ್ನ ಮಂದಿರದಲ್ಲಿ ಆ ಅಬಲೆಯ ಮೇಲೆ ಆ ಕಾಮುಕ ಅನ್ಯಾಯದಿಂದ ಬಲಾತ್ಕರಿಸಿದ್ದರು, ಅದನ್ನು ನೋಡಿ ನೀ ಸುಮ್ಮನಿರುವಲ್ಲ. ಏ, ನೀನು ದೇವರ? ಏಯ್, ನಿನ್ನಂತ ಕಲ್ಲು ಮೂರ್ತಿಗೆ ದೇವರೆಂದು ತಿಳಿದುಕೊಂಡ ಈ ಮೂರ್ಖ ಸಮಾಜ ಮತ್ತೆ ಇಲ್ಲಿಗೆ ಬರಬಾರದು, ಮತ್ತೆ ಇಂಥ ಕೆಲಸ ಇಲ್ಲಿ ನಡೆಯಬಾರದು. ಏಯ್, ನೀನಿರಬೇಕಾದ ಸ್ಥಳ ಇದಲ್ಲ. ನಿನ್ನನ್ನು ಯಾರ ಕಣ್ಣಿಗೆ ನೀನಿರಬೇಕಾದ ಸ್ಥಳವೇ ಬೇರಿದೆ. ಏ, ನಿನ್ನನ್ನು ಯಾರ ಕಣ್ಣಿಗೆ ಬೀಳದಂತೆ ಬಹುದೂರ ಹೊತ್ತುಕೊಂಡು ಹೋಗಿ ತಳ್ಳಿ ಬರುವನು.
ಯಾಕೆ, ಎಲ್ಲಿಗೆ ಹೋಗಿದ್ದೆ?
ಈಗ ಬಂದಿಯ ಮಾಮ? ನಾನು ದೇವಸ್ಥಾನಕ್ಕೆಂದು ಹೋಗಿದ್ದೆ. ಅಂದ ಹಾಗೆ ನೀನು ಹೋದ ಕೆಲಸ ಏನಾಯ್ತು?
ಗಂಗಾ, ನಾನು ಹೋದ ಕೆಲಸ ಆಗಬಹುದೆಂಬ ಭರವಸೆ ಇದ್ರು ಚಚ.
ಅಂದ್ರೆ ನಿನಗೆ ನೌಕರಿ ಸಿಗಲಿಲ್ಲವೇ?
ನೋಡು ಗಂಗಾ, ಸರಕಾರ ಎನ್ನುವುದೊಂದು ನರಕಲೋಕ. ಆ ನರಕಲೋಕದಲ್ಲಿ ಅಧಿಕಾರಿ ಎಂಬ ನರಪಿಶಾಚಿಗಳು ಲಂಚವೆಂಬ ಮಂಚದ ಮೇಲೆ ಕುಳಿತು ವಿದ್ಯಾವಂತರನ್ನು ಒದ್ದೋಡಿಸಿ ಲಂಚ ಕೊಟ್ಟ ದಡ್ಡರನ್ನೇ ಗೌರ್ಮೆಂಟ್ ಎಂಬ ದೊಡ್ಡಿಯಲ್ಲಿ ಕೂಡಿ ಹಾಕುತ್ತಿರುವವರು ಹೊರತು ನಮ್ಮಂಥವರನ್ನ. ಅದಿರ್ಲಿ ಗಂಗಾ, ಅದಿರ್ಲಿ ಗಂಗಾ, ಯಾಕೆ ಇಂದು ಒಂದು ಚಿಚಿ ಒಂದು ವಿಚಾರದಲ್ಲಿ ಚಿಂತಿಸುವಂತಿದೆ?
ಹಂಗೇನಿಲ್ಲ ಮಾವ.
ಏ ಗಂಗಾ, ಸುಳ್ಳು ಹೇಳಬೇಡ.
ಆ ಮೂರ್ಖ ಶ್ರೀಮಂತ ದಾರಿಯಲ್ಲಿ ನನ್ನ ಜೊತೆ ಮಾಡಿದ ಕೆಟ್ಟ ಕೃತಿಯನ್ನ ನನ್ನ ಮಾವನ ಮುಂದೆ ತಿಳಿಸಲೇ ಬೇಡ, ತಿಳಿಸುವುದೇ ಬೇಡ.
ಏ
ಹಾಗೇನಿಲ್ಲ ಮಾವ, ನಾನು ಖರೇನ ಹೇಳಕತ್ತೀನಿ.
ಏ ಗಂಗಾ, ನಿನ್ನ ವಿಚಾರ ಏನು ಅಂತ ನನಗೆ ಗೊತ್ತಾಯ್ತು. ಈ ನಿನ್ನ ಚಂದ್ರು ಮಾವನಿಗೆ ಕೆಲಸ ಸಿಗದಿದ್ರೆ ಜೀವಿಸುವುದು ಹೆಂಗೆ? ನನಗೆ ದುಡಿಲಿಕ್ಕೆ ಆಗೋದಿಲ್ಲವೆಂದು ಚಿಂತಿಸುವೆ ಗಂಗಾ. ಗಂಗಾ, ಧರ್ಮವಂತ ನನ್ನ ಅಣ್ಣ ವಿರೂಪಾಕ್ಷಿ ಶ್ರಮ ವಹಿಸಿ ದುಡಿದು ಈ ಹೊಟ್ಟೆಗೆ ಅನ್ನ ಹಾಕಿ ಬೆಳೆಸಿದ ಈ ದೇಹ ಎಲ್ಲಿಯಾದ್ರೂ ಹಮಾಲಿ ಮಾಡಿ ದುಡಿದು ನಿಮ್ಮೆಲ್ಲರನ್ನು ಸಾಕಿ ಸಲಹುತ್ತೇನೆ ಗಂಗಾ. ಈ ಮಾತು ನನ್ನ ಹೆತ್ತವರ ಆಣೆ ಸತ್ಯ ಗಂಗಾ, ಸತ್ಯ.
ಆ ಮಾತ್ಯಾಕೆ?
ಮಾವ, ಯಾಕೆ ಅಂತ ಮಾತನಾಡ್ತಿ ಮಾವ? ದಯವಿಟ್ಟು ಕೆಟ್ಟ ಮಾತನಾಡ್ಬೇಡ ಮಾವ, ಇಂಥ ಕೆಟ್ಟ ಮಾತನಾಡ್ಬೇಡ.
ಯಾವುದು ಕೆಟ್ಟ ಮಾತು ಗಂಗಾ, ಯಾವುದು ಕೆಟ್ಟ ಮಾತು? ದಿನನಿತ್ಯ ಚೋಟ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕಾಗಿ ಲಕ್ಷಾಂತರ ಜನರು ನಿಟ್ಟುಸಿರು ಹಾಕುತ್ತಿರುವವರನ್ನು ಕಾಪಾಡಬೇಕಾಯ್ತಲ್ಲ ಗಂಗಾ, ಆ ನಿನ್ನ ಕೆಟ್ಟ ದೇವರು. ಏ ಗಂಗಾ, ಯಾವ ದೇವರು ಕಾಪಾಡುವುದಿಲ್ಲ. ನಿರ್ಮಲವಾದ ಮನಸ್ಸಿನಿಂದ ಒಪ್ಪತ್ತಿದ್ದವರನ್ನು ಕಾಪಾಡುವುದಿಲ್ಲ. ಕಾರು ಹತ್ತಿ ಹೋಗಿ ಮೆಟ್ಟು ಕಳೆಯದೆ ಗರ್ಭದ ಗುಡಿ ಒಳಗೆ ತುಪ್ಪದ ದೀಪ ಹಚ್ಚುವ ಡಾಂಬಿಕ ಶ್ರೀಮಂತರನ್ನು ಕಾಪಾಡ್ತಾನೆ ಗಂಗಾ, ಆ ನಿನ್ನ ಕೆಟ್ಟ ದೇವರು.
ಹೋಗ್ಲಿ ಬಿಡು ಮಾಮ, ಮನಸ್ಸಿಗೆ ನೊಂದುಕೊಳ್ಳುವುದರಿಂದ ಆಗೋದಾದ್ರೂ ಏನಿದೆ? ಸಿಟಿಯಲ್ಲಿ ತಿರುಗಾಡಿ ಸರಿಯಾಗಿ ಊಟ ಉಪಚಾರ ಮಾಡಿದ್ದೀಯೋ ಇಲ್ವೋ? ಬಾ ಮಾಮ, ಮನೆಗೆ ಹೋಗಿ ಅಡಿಗೆ ಮಾಡುತ್ತೇನೆ, ಊಟ ಮಾಡುವೆ ಅಂತೆ.
ಗಂಗಾ, ನಾನು ಯಾವಾಗಲೂ ಸಂತೋಷದಿಂದ ಊಟ ಮಾಡಬೇಕಾದ್ರೆ ನೀನು ಗಂಗಾ, ನಾ ಯಾವಾಗಲೂ ಊಟ ಮಾಡಬೇಕಾದ್ರೆ ನೀನು ಸಂತೋಷದಿಂದಿರ್ಬೇಕು. ಗಂಗಾ, ನಾನು ಊಟ ಮಾಡಬೇಕಾದ್ರೆ ನೀನು
ನಾನು ನಾನೇನ್ ಮಾಡ್ಬೇಕು?
ಪ್ರೀ ಗಂಗಾ, ಪ್ರೀತಿ ಎಂಬ ಹೃದಯ ಬಿಚ್ಚಿ ನಿನ್ನ ಮನಸ್ಸಿಚ್ಛೆಯಂತೆ ನನ್ನ ಮನ ನಕ್ಕು ನಲಿದಾಡುವಂತೆ ಒಂದು ಪ್ರೇಮ ಗೀತೆ ಹಾಡಿಬಿಡು ಗಂಗಾ. ಬೇಗ ಮನೆಗೆ ಹೋಗು.
ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಕ್ಕೆ, ಓ ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಕ್ಕೆ, ಶ್ರೀರಾಮನ ಜಾನಕಿ ಬಾ ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ಬಾ ಕೊಡುವೆ ಸಿಹಿ ಕಾಣಿಕೆ.
ವಾ ವಾ, ಸೂಪರ್ ಚಿನ್ನ.
ಓ ಪೂರ್ಣ ಚಂದ್ರಿಕೆ ಬಾಳನ್ನ ಸನಿಹಕ್ಕೆ.
ವಾ ವಾ, ಸೂಪರ್.
ಓ ಪೂರ್ಣ ಚಂದ್ರಿಕೆ ಬಾಳನ್ನ ಸನಿಹಕ್ಕೆ.
ವಾ ವಾ.
ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ಈ ಜೊತೆ ಸೇರಲು ಎಂಥ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಸುಂದರ. ಸ್ವಾಗತ ಬಯಸಿದೆ ಹೃದಯ ಮಂದಿರ, ಸ್ವಾಗತ ಬಯಸಿದೆ ಹೃದಯ ಮಂದಿರ. ಈ ನಮ್ಮ ಸಂಗಮ ಅವಿರತ ಮಧುರ, ಈ ನಮ್ಮ ಸಂಗಮ ಅವಿರತ ಮಧುರ, ಅವಿರತ ಮಧುರ, ಅವಿರತ ಮಧುರ. ಲಾ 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 ಲಾ.